Hi, welcome back to my channel. ಗಂಡ ಕೆಲಸ ಮಾಡುವ ಆಫೀಸಿಗೆ ಹೋಗಿ ಸ್ಟಾಫ್ ಮುಂದೆಯೇ ಟೇಬಲ್ ಮೇಲೆ ಬೆತ್ತಲೆಯಾಗಿ ಸುಖಪಟ್ಟು ಮಜಾ ಮಾಡಿಸಿಕೊಂಡು ಬಂದ ಹೆಂಡತಿ. ಕತೆ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿದೆ. ಎಲ್ಲೂ ಸ್ಕಿಪ್ ಮಾಡದೆ ಕತೆನ ಕೊನೆ ತನಕ ಕೇಳ್ತಾ ಹೋಗಿ. ನನ್ನ ಹೆಸರು ಚಂದನ್. ನಾನು ಒಂದು ಕಂಪನಿಯಲ್ಲಿ ಅಕೌಂಟ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತೀನಿ. ಒಂದೊಂದ್ಸಲ ಭಾನುವಾರ ಕೂಡ ಕೆಲಸ ಮಾಡಬೇಕಾಗಿ ಬರುತ್ತೆ. ನನಗೆ ನನ್ನದೇ ಆದ ಸಪ್ರೇಟ್ ರೂಮ್ ಕೂಡ ಇದೆ. ಲೆಕ್ಕ ಪತ್ರಗಳಲ್ಲಿ ಏನಾದರೂ ವ್ಯತ್ಯಾಸಗಳಾದರೆ ಅದಕ್ಕೆ ನಾನೇ ಹೊಣೆ. ನನ್ನ ಕೈ ಕೆಳಗೆ ಕೆಲಸ ಮಾಡುವವರೆಲ್ಲ ಹಾಯಾಗಿ ಬೆಳಗ್ಗೆ ಕೆಲಸಕ್ಕೆ ಬಂದು ಸಾಯಂಕಾಲ ಕೆಲಸ ಮುಗಿಸಿ ಹೋಗ್ಬಿಡ್ತಾರೆ. ಅವರಿಗೆ ಯಾವುದೇ ತಲೆನೋವು ಇರುವುದಿಲ್ಲ. ಯಾವುದು ಕಡಿಮೆ ಆಯಿತು, ಯಾವುದು ಹೆಚ್ಚಾಯಿತು ಎಂದೆಲ್ಲ ಅವರು ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ. ಭಾನುವಾರ ಅವರು ಕೆಲಸಕ್ಕೆ ಬರುವ ಅವಶ್ಯಕತೆ. ಆದರೆ ನನ್ನ ಕೆಲಸ ಹಾಗಲ್ಲ. ಆಫೀಸ್ ಟೈಮ್ಗಿಂತ ಜಾಸ್ತಿ ಸಮಯ ಕೆಲಸ ಮಾಡಬೇಕಾಗಿ ಬರುತ್ತೆ. ತಿಂಗಳಲ್ಲಿ ಒಂದು ಭಾನುವಾರವಾದರೂ ಕೆಲಸ ಮಾಡಲೇಬೇಕು ಅಂತ ಕೆಲಸ ನನ್ನದು. ಎಲ್ಲ ಕೆಲಸಗಳ ಮಧ್ಯೆಯೂ ನಾನು ನನ್ನ ಹೆಂಡತಿ ತುಂಬಾ ಖುಷಿಯಲ್ಲಿ ಇದ್ದೇವೆ. ಸಿಕ್ಕುವ ಸ್ವಲ್ಪ ಸಮಯದಲ್ಲಿಯೇ ಅವಳನ್ನು ಕಾಡಿಸಿ ಪೀಡಿಸಿ ಮುದ್ದಾಡಿ ಬರುತ್ತೇನೆ. ಅವತ್ತು ಕೂಡ ಒಂದು ಭಾನುವಾರ ಬೆಳಗ್ಗೆ ಆಫೀಸ್ಗೆ ನಾನು ತಿಂಡಿಯನ್ನು ರೆಡಿ ಮಾಡಿ ಟೇಬಲ್ ಮೇಲೆ ಇಟ್ಟು ನನ್ನನ್ನು ಕರೆದಳು ನನ್ನ ಹೆಂಡತಿ ಸ್ವಪ್ನ. ಇವತ್ತು ಆಫೀಸಿಗೆ ಹೋಗಬೇಕು ಅಂತ ನನಗೆ ಮೊದಲೇ ಹೇಳಬೇಕಾಗಿತ್ತು ತಾನೆ ಅಂತ ಕೇಳಿದ್ಲು. ನನಗೆಲ್ಲಿ ಲೇಟ್ ಆಗ್ಬಿಡುತ್ತೋ ಅನ್ನೋ ಅವಸರ ಅವಳಿಗೆ. ಆಗ ನಾನು ಪರವಾಗಿಲ್ಲ ಬಿಡು, ಈಗೇನು ನನಗೆ ಲೇಟ್ ಆಯ್ತು ಅಂತ ನಾನೇನಾದ್ರೂ ನಿನಗೆ ಹೇಳದ್ನಾ? ನಿನಗೆ ಟಿಫನ್ ಮಾಡೋಕೆ ಅಂದ್ರೆ ಪರವಾಗಿಲ್ಲ ಬಿಡು, ನಾನು ಹೊರಗಡೆನೆ ತಿಂತೀನಿ, ನೀನು ಯಾಕೆ ಎಷ್ಟೊಂದು ಟೆನ್ಷನ್ ಮಾಡ್ಕೊಂಡಿದೀಯಾ ಅಂತ ಹೇಳ್ದೆ. ಆಗ ಅವಳು ಸ್ವಲ್ಪ ಕೋಪದಿಂದ, ಭಾನುವಾರ ಎಲ್ಲರೂ ಮನೆಯಲ್ಲಿದ್ರೆ ನೀವು ಮಾತ್ರ ಆಫೀಸ್ ಕೆಲಸ ಅಂತ ಹೋಗ್ಬಿಡ್ತೀರಾ ಅಂತ ಹೇಳಿದ್ಲು. ಆಗ ಅವಳ ಹತ್ರ ಬಂದು, ಸಾರಿ ಚಿನ್ನ, ಬೇಗ ಕೆಲಸ ಮುಗಿಸಿ ಬೇಗ ಬಂದ್ಬಿಡ್ತೀನಿ ಅಂತ ಹೇಳ್ದೆ.
ಆದ್ರೆ ಅವಳಿಗೂ ಚೆನ್ನಾಗ್ ಗೊತ್ತು, ಪ್ರತಿ ಸಲ ನಾನು ಆಫೀಸಿಗೆ ಹೋಗೋವಾಗ್ಲೂ ಇದೇ ಡೈಲಾಗ್ ಹೇಳೋದು, ಆದ್ರೆ ಬರೋದು ಮಾತ್ರ ತುಂಬಾ ಲೇಟ್ ಆಗಿ. ಅವಳಿಗೂ ಇದನ್ನ ಕೇಳಿ ಕೇಳಿ ಸಾಕಾಗಿದೆ. ಅದು ಸರಿನೇ, ಇವತ್ತು ಸಾಯಂಕಾಲ ಎಲ್ಲೋ ಹೋಗ್ಬೇಕು ಅಂತ ಹೇಳ್ದೆ ಅಂತ ಕೇಳ್ದೆ. ಅದಕ್ಕೆ ಅವಳು, ಹೌದು ಹೋಗ್ಬೇಕು, ನನ್ನ ಫ್ರೆಂಡ್ ಬರ್ಡೇ ಪಾರ್ಟಿ ಇದೆ, ಅದಕ್ಕೂ ಮುಂಚೆ ನಾನು ಶಾಪಿಂಗ್ ಮಾಡ್ಬೇಕು, ನೀವಂತೂ ಬರೋದಕ್ಕೆ ನಿಮ್ಗೆ ಟೈಮ್ ಇಲ್ಲ, ನಾನು ಒಬ್ಳೆ ಹೋಗ್ತೀನಿ ಅಂತ ಹೇಳಿ ನಂಗೆ ಟಿಫನ್ ಬಡಿಸಿ ಕಾಫಿ ಮಾಡೋಕೆ ಅಂತ ಅಡ್ಗೆ ಮನೆಗೆ ಹೋದ್ಲು. ಎಷ್ಟು ಕೆಲಸವನ್ನ ಬರೀ ಟವಲ್ ಸುತ್ಕೊಂಡು ಮಾಡ್ತಾ ಇದ್ಲು. ಅವಳು ಸ್ನಾನಕ್ಕೆ ಹೋದಾಗ ನಾನು ಆಗ ತಾನೇ ಎದ್ದು ನಾನು ಕೆಲಸಕ್ಕೆ ಹೋಗ್ಬೇಕು ಅಂತ ಹೇಳಿದ್ದು ಅಷ್ಟೆ. ಹಾಗಾಗಿ ಬಟ್ಟೆ ಕೂಡ ಹಾಕೊಳ್ದೆ ಬರೀ ಟವಲ್ ಸುತ್ಕೊಂಡು ಇಷ್ಟೆಲ್ಲವನ್ನ ಕೆಲಸ ಮಾಡ್ತಾ ನನ್ ಮುಂದೆ ಓಡಾಡ್ತಿದ್ಲು. ಹೀಗೆ ನನ್ನ ಹೆಂಡತಿ ಬರೀ ಟವಲ್ನಲ್ಲಿ ನೋಡ್ತಾ ಇದ್ರೆ ನನ್ ತಾಳ್ಮೆ ಕೆಡ್ತಾ ಇತ್ತು. ಪ್ರತಿ ಸಲ ಅವಳನ್ನ ಮುದ್ದು ಮಾಡಿ ಆ ಟವಲ್ ತೆಗೆದು ಒಂದ್ ಆಟ ಆಡಿ ಅವಳಿಗೆ ಸುಖ ಕೊಟ್ಟು ಕೆಲ್ಸಕ್ಕೆ ಹೋಗ್ತಿದ್ದೆ. ಆದ್ರೆ ಇವತ್ತು ಮಾತ್ರ ಅವಸರದಲ್ಲಿದ್ದೆ. ಹಾಗಾಗಿ ಅವಳನ್ನ ಮುಟ್ಟೋದಕ್ಕೆ ಹೋಗ್ಲೇ ಇಲ್ಲ. ಒಂದು ಬಾರಿ ಮುಟ್ಟಿದ್ರೆ ಸಾಕು, ಮತ್ತೆ ನನಗೆ ಕೆಲ್ಸಕ್ಕೆ ಹೋಗೋ ಮೂಡ್ ಹೋಗ್ಬಿಡತ್ತೆ. ಅವಳನ್ನ ಅನುಭವಿಸಿ ಮಜಾ ಮಾಡೋವರೆಗೂ ನನಗೆ ಸಮಾಧಾನ ಇರೋದೇ ಇಲ್ಲ. ಹಾಗಾಗಿ ಅವಳನ್ನ ಮುಟ್ಲೇ ಇಲ್ಲ. ಸೀದಾ ನನ್ನನ್ನ ಕೆಲ್ಸಕ್ಕೆ ಹೋಗ್ಬಿಟ್ಟೆ. ಇವತ್ತು ಕೆಲಸ ಮಾಡ್ತಾ ಇದ್ರು ಬೆಳಗ್ಗೆ ಅವಳು ಬರೀ ಟವಲ್ನಲ್ಲಿ ಓಡಾಡ್ತಾ ಇದ್ದಿದ್ದೇ ನೆನಪಾಗ್ತಿತ್ತು. ಬೇಗ ಕೆಲಸ ಮುಗಿಸಿ ಮನೆಗೆ ಹೋಗೋಣ ಅಂತಂದ್ರೆ ಪ್ರಯೋಜನ ಇಲ್ಲ. ಯಾಕಂದ್ರೆ ಇವತ್ತು ಅವಳ ಗೆಳತಿಯ ಹುಟ್ಟುಹಬ್ಬ. ಹಾಗಾಗಿ ಅವಳು ಸಾಯಂಕಾಲ ಮನೆಯಲ್ಲಿ ಇರೋದೇ ಇಲ್ಲ. ಪಾರ್ಟಿ ಮುಗಿಸ್ಕೊಂಡು ಬರೋದು ಖಂಡಿತ ತಡವಾಗುತ್ತೆ. ಹಾಗಾಗಿ ಮುಚ್ಕೊಂಡು ಕೆಲಸ ಮಾಡೋದೇ ಸರಿ ಅಂತ ನನ್ನ ಪಾಡಿಗೆ ನಾನು ಕೆಲಸ ಮಾಡ್ತಿದ್ದೆ. ಆದ್ರೂ ಕೂಡ ಒಮ್ಮೆ ಅವಳ ಜೊತೆ ಮಾತಾಡ್ಬೇಕು ಅಂತ ಅನ್ನಿಸ್ತು. ಹಾಗಾಗಿ ಅವಳಿಗೆ ಕಾಲ್ ಮಾಡಿದೆ. ಆದ್ರೆ ಅವಳು ರಿಸೀವ್ ಮಾಡಲೇ ಇಲ್ಲ. ಏನೋ ಕೆಲಸ ಮಾಡ್ತಿರ್ಬೇಕು ಅನ್ಕೊಂಡು ಸುಮ್ಮನಾದೆ. ಮತ್ತೆ ಕಾಲ್ ಗಂಟೆ ಬಿಟ್ಟು ಕಾಲ್ ಮಾಡಿದೆ. ಆಗ್ಲೂ ಕೂಡ ಅವಳು ರಿಸೀವ್ ಮಾಡಲೇ ಇಲ್ಲ. ಏನೋ ರೆಡಿ ಆಗ್ತಿರ್ಬೇಕು ಅಂತ ಸುಮ್ಮನಾದೆ. ಮತ್ತೆ ಕಾಲ್ ಗಂಟೆ ಬಿಟ್ಟು ಕಾಲ್ ಮಾಡೋಣ ಅಂತ ಫೋನ್ ತಗೊಂಡೆ. ಅಷ್ಟ್ರಲ್ಲಿ ಯಾವುದೋ ನಂಬರಿಂದ ನನಗೆ ಕಾಲ್ ಬರ್ತಿತ್ತು. ಇದ್ಯಾರು ಅಂತ ಅನ್ಕೊಂಡೆ. ಕಾಲ್ ಪಿಕ್ ಮಾಡಿದೆ. ಆ ಕಡೆಯಿಂದ ನಾನು ನಿಮ್ಮ ಹೆಂಡತಿ ಸ್ವಪ್ನ ಅಂದ್ಲು.
ನಾನು, ಏ ಸ್ವಪ್ನ, ನಿನ್ ಫೋನಿಗೇನಾಗಿದೆ? ಎಷ್ಟು ಸಾರಿ ಕಾಲ್ ಮಾಡಿದ್ದೀನಿ, ಆದ್ರೂ ನೀನು ರಿಸೀವೇ ಮಾಡ್ತಾನೇ ಇಲ್ಲ ಅಂತ ಕೇಳಿದಾಗ, ಅಯ್ಯೋ ಫೋನ್ ತರೋದನ್ನ ಮರ್ತ್ಬಿಟ್ಟಿದ್ದೀನಿ ಕಣ್ರಿ, ಮನೆಯಲ್ಲೇನೇ ಇದೆ, ಹಾಗಾಗಿ ಯಾರೋ ಹತ್ರ ಫೋನ್ ತಗೊಂಡು ಕಾಲ್ ಮಾಡ್ತಾ ಇದ್ದೀನಿ, ಈಗ ನೀವು ಎಲ್ಲಿದ್ದೀರಾ ಅಂತ ಕೇಳಿದ್ಲು. ಆಗ ನಾನು ಇನ್ನೆಲ್ಲಿರ್ಲಿ, ಆಫೀಸಲ್ಲಿದ್ದೀನಿ ಅಂತ ಹೇಳಿದಾಗ, ಸರಿ ಅಲ್ಲೇ ಇರಿ, ನಾನ್ ಬರ್ತೀನಿ ಅಂದ್ಲು. ಆಗ ನಾನು ನೀನೆಲ್ಲಿಗೆ ಬಂದು ಏನ್ ಮಾಡ್ತೀಯಾ ಅಂತ ಕೇಳಿದಾಗ, ಅಲ್ಲೇ ಬಂದು ಹೇಳ್ತೀನಿ ಇದು ಬೇರೆಯವ್ರ ಫೋನು, ಈಗ ಸದ್ಯಕ್ಕೆ ಫೋನ್ ಇಡ್ತಾ ಇದ್ದೀನಿ ಅಂತ ಹೇಳಿದ್ಲು. ಸರಿ ಅಂತ ಹೇಳಿ ಕಾಲ್ ಕಟ್ಟಾಯ್ತು. ಇವಳು ಹೇಗ್ ಬರ್ತಾಳೆ ಅಂತ ಯೋಚಿಸುವಾಗ ನನ್ನ ರೂಮಿನ ಡೋರ್ ತಟ್ಟದಂತಾಯ್ತು. ಎಸ್ ಕಮಿಂಗ್ ಅಂತ ಹೇಳಿದಾಗ 45ರ ವಯಸ್ಸಿನ ಒಬ್ರು ಅಂಕಲ್ ಒಳಗಡೆ ಬಂದ್ರು. ಅವರು ನಮ್ಮ ಆಫೀಸಿನ ಪೇ ರೋಲಲ್ಲಿ ಕೆಲಸ ಮಾಡ್ತಾರೆ. ತುಂಬಾ ವರ್ಷಗಳಿಂದ ಕೆಲಸ ಮಾಡ್ತಿದ್ದಾರೆ. ತುಂಬಾನೇ ಸೀನಿಯರ್ ಆಗಿರೋದ್ರಿಂದ ಎಲ್ಲರೂ ಅವರನ್ನ ಸರ್ ಅಂತಾನೆ ಮಾತಾಡಿಸ್ತಾರೆ. ನಾನು ಕೂಡ ಏನಾಯ್ತು ಸರ್ ಅಂತ ಕೇಳಿದಾಗ, ನಂಗೇನೂ ಆಗಿಲ್ಲ ಸರ್, ನನ್ನ ಪಕ್ಕದಲ್ಲಿರೋ ಹುಡುಗಿ ಏನೋ ಕೆಲಸ ಮಾಡ್ತಾ ಇದೆ, ಆ ಲ್ಯಾಪ್ಟಾಪ್ ಅಲ್ಲಿ ಕೆಲಸನೇ ಮಾಡ್ತಾ ಇಲ್ಲ, ಸರಿ ಮಾಡ್ಕೊಡ್ಬೇಕಂತೆ, ಅದು ವರ್ಕ್ ಆಗ್ತಾ ಇಲ್ಲ, ಹಾಗಾಗಿ ಸ್ವಲ್ಪ ಬಂದು ನೋಡಿ, ಅದೆಲ್ಲ ನನಗೆ ತಿಳಿಯೋದಿಲ್ಲ ಅಂತ ಹೇಳಿದ್ರು. ಸರಿ ನಡೀರಿ ನೋಡೋಣ ಅಂತ ಹೇಳಿದಾಗ, ಇಲ್ಲ ಇಲ್ಲ, ನನ್ನ ಕೆಲಸ ಎಲ್ಲ ಮುಗ್ದಿದೆ, ನಾನೀಗ ಮನೆಗೆ ಹೋಗ್ತಾ ಇದ್ದೀನಿ, ನೀವು ಹೋಗಿ, ನೀವು ಹೋಗಿ ನೋಡಿ ಅಂತ ಹೇಳಿ ಅವರು ಹೊರಟೇ ಬಿಟ್ರು. ನಾನು ನನ್ನ ಕ್ಯಾಬಿನಿಂದ ಹೊರಗಡೆ ಬಂದು ನೋಡಿದಾಗ ಎಂಟೈರ್ ಆಫೀಸಲ್ಲಿ ಪಾಪ ಆ ಹುಡುಗಿ ಶ್ರುತಿ ಮತ್ತೆ ನಾನು ಇಬ್ಬರೇ ಇದ್ದೀವಿ. ನಾನೀಗ ಶ್ರುತಿ ಹತ್ರ ಹೋದಾಗ, ಸರ್ ಇಲ್ಲಿ ನೋಡಿ, ಏನೋ ಇದು ವರ್ಕ್ ಆಗ್ತಾನೆ ಇಲ್ಲ, ಇನ್ನ ಸ್ವಲ್ಪ ಹೊತ್ತು ನನ್ನ ಕೆಲಸ ಮುಗಿಸಿ ಮನೆಗೆ ಹೋಗೋಣ ಅಂದ್ರೆ ಇದು ತುಂಬಾ ಲೇಟ್ ಆಗ್ತಾ ಇದೆ ಅಂತ ಪಾಪ ಹೇಳ್ತಾ ಇತ್ತು. ನಾನು ಸರಿ ಅಂತ ಹತ್ರ ಹೋಗಿ ಅದನ್ನ ಸರಿಪಡಿಸಿ ಮತ್ತೆ ನನ್ನ ಕ್ಯಾಬಿನ್ಗೆ ಹೋದೆ. ನನ್ನ ಪಾಡಿಗೆ ನಾನು ನನ್ನ ಕೆಲಸನ ಶುರು ಮಾಡಿದೆ. ಹಾಗೆ ಸ್ವಲ್ಪ ಹೊತ್ತಲ್ಲೇ ಮತ್ತೆ ನನ್ನ ಕ್ಯಾಬಿನ್ ಡೋರ್ ಶಬ್ದ ಆಯ್ತು. ಮತ್ತೆ ಇದೇನಾಯ್ತಪ್ಪ ಈ ಹುಡುಗಿಗೆ ಅಂತ ಅನ್ಕೊಂಡು ಎಸ್ ಕಮಿಂಗ್ ಅಂದೆ. ಈಗ ಸೀದಾ ಒಳಗಡೆ ಬಂದು ಡೋರ್ ಲಾಕ್ ಆಯ್ತು. ಇದ್ಯಾರಪ್ಪ ಅಂತ ಕತ್ತನ್ನ ಸ್ವಲ್ಪ ಮೇಲೆ ಎತ್ ನೋಡಿದ್ರೆ ನನ್ನ ಹೆಂಡತಿ ಸ್ವಪ್ನ. ನನ್ನ ಮುಖದಲ್ಲಿ ಕಂಡು ಕಾಣದಂತೆ ಒಂದು ಸ್ಮೈಲ್ ಬಂದು ಹೋಯ್ತು. ಏನಮ್ಮ ಅವ್ರು ಆಫೀಸ್ ಗಂಟ ಬಂದ್ಬಿಟ್ಟಿದ್ದೀರಾ ಅಂತ ಕೇಳ್ದೆ.
ಏನೂ ಇಲ್ಲ ನೋಡಿ, ನಾನು ಈ ಎರಡು ಸೀರೆನ ತಗೊಂಡಿದ್ದೀನಿ ಅಂತ ತೋರಿಸಿದ್ಲು. ನಿನಗೇನಾದ್ರೂ ಹುಚ್ಚೇನೆ, ಎರಡು ಒಂದೇ ಥರ ಸೀರೆ ತಗೊಂಡಿದ್ಯಾ ಅಂತ ನಾನು ಕೇಳಿದಾಗ, ಒಂದು ನನಗೆ, ಇನ್ನೊಂದು ನನ್ನ ಗೆಳತಿಗೆ ಗಿಫ್ಟ್ ಮಾಡೋದಕ್ಕೆ, ಚೆನ್ನಾಗಿದೆಯಾ ಅಂತ ಕೇಳಿದ್ಲು. ಚೆನ್ನಾಗೇನೋ ಇದೆ, ಆದ್ರೆ ಇದನ್ನ ತೋರ್ಸೋದಕ್ಕೆ ಅಲ್ಲಿಂದ ಆಫೀಸ್ವರ್ಗ ಬಂದ್ಯಾ ಅಂತ ಕೇಳಿದಾಗ, ಹಾಗೇನೂ ಇಲ್ಲ, ಈಗ ನಾನು ಮನೆಗೆ ಹೋಗಿ ರೆಡಿಯಾಗಿ ಪಾರ್ಟಿಗೆ ಹೋಗೋಷ್ಟರಲ್ಲಿ ಟೈಮ್ ಆಗ್ಬಿಡತ್ತೆ, ಹಾಗಾಗಿ ಇಲ್ಲೇ ರೆಡಿ ಆಗ್ಬಿಟ್ಟು ಹೋಗೋಣ ಅಂತ ಅನ್ಕೊಂಡು ಬಂದೆ ಅಷ್ಟೆ ಅಂತ ಹೇಳಿ ಅಲ್ಲೇ ಇದ್ದ ವಾಶ್ ಬೇಸಿನಲ್ಲಿ ಮುಖ ತೊಳ್ಕೊಂಡು ತನ್ನ ಸೀರೆ ಸೆರಗನಲ್ಲಿಯೇ ಒರೆಸ್ಕೊಂಡ್ಲು. ಮೇಕಪ್ ಮಾಡೋ ಅವಶ್ಯಕತೆನೇ ಇಲ್ಲ, ನನ್ನ ಹೆಂಡತಿ ನೋಡೋದಕ್ಕೆ ತುಂಬಾ ಸೌಂದರ್ಯವತಿ, ಆದ್ರೂ ಕೂಡ ಲಿಪ್ಸ್ಟಿಕ್ ಇಲ್ಲದೆ ಎಲ್ಲಿನೂ ಹೋಗೋದಿಲ್ಲ. ತನ್ನ ಬ್ಯಾಗಿಂದ ಆ ಎರಡನ್ನೂ ತಗೊಂಡು ಮುಖಕ್ಕೆ ಹಚ್ಕೊಂಡು ನನ್ನ ಕಡೆ ತಿರುಗಿ, ನೀವು ಸ್ವಲ್ಪ ಆ ಕಡೆ ತಿರುಗಿ ಕೂತ್ಕೊಳ್ಳಿ, ನಾನು ಸೀರೆ ಚೇಂಜ್ ಮಾಡಬೇಕು ಅಂತ ಹೇಳಿದ್ಲು. ನೀನ್ ಪಾಡಿ ನಿನ್ ಸೀರೆನ ಚೇಂಜ್ ಮಾಡು, ನನ್ನನ್ನು ಯಾಕೆ ಕೇಳ್ತಿದ್ಯಾ ಅಂತ ಕೇಳಿದೆ. ನನಗೆ ಗೊತ್ತು ನೀವೆಷ್ಟು ತುಂಟ್ರು ಅಂತ, ಈಗ ನೀವು ಆ ಕಡೆ ತಿರುಗಿ ಕೂತ್ಕೊಳ್ಳಿ ಅಂತ ಹೇಳಿದ್ಲು. ಸರಿ ಬಿಡು ಮಾರಾಯ್ತಿ ಅಂತ ಹೇಳಿ ಆ ಕಡೆ ತಿರುಗಿ ಕೂತೆ. ಸ್ವಲ್ಪ ಹೊತ್ತಿಗೆ ಮತ್ತೆ ಈ ಕಡೆ ತಿರುಗಿ ನೋಡಿದೆ. ನನ್ನ ಹೆಂಡತಿ ಈಗ ಪೂರ್ತಿ ಬೆತ್ತಲೆಯಾಗಿ ನನ್ನ ಮುಂದೆ ನಿಂತಿದ್ದಾಳೆ. ನಾನು ತಿರುಗಿದ ತಕ್ಷಣ, ಯಾಕೆ ಈ ಕಡೆ ತಿರುಗಿದ್ರಿ, ನಿಮ್ಗೆ ಸ್ವಲ್ಪನೂ ನಾಚಿಕೆನೇ ಆಗೋದಿಲ್ಲಪ್ಪ ಅಂತ ಹೇಳಿದ್ಲು. ಅದಕ್ಕೆ ನಾನು ನಗ್ತಾ, ನಾಚಿಕೆ ನಿನಗಾಗೋದಿಲ್ಲ ಕಣೆ, ಮನೆಗೆ ಹೋಗಿ ರೆಡಿಯಾಗೋದನ್ನ ಬಿಟ್ಟು ಇಲ್ಲಿ ಆಫೀಸಿಗೆ ಬಂದು ನನ್ನ ಮುಂದೆ ಶೋ ತೋರಿಸ್ತಾ ಇದೀಯಾ, ಮತ್ತೆ ನನಗೆ ಹೇಳ್ತೀಯಾ ನಾಚಿಕೆ ಆಗೋದಿಲ್ಲ ಅಂತ ಅಂತ ಹೇಳ್ತಾ ಅವಳ ಹತ್ರ ಹೋಗಿ ಗಟ್ಟಿಯಾಗಿ ಅಪ್ಕೊಂಡೆ. ಅವಳು ಕೂಡ ನನ್ನನ್ನು ಗಟ್ಟಿಯಾಗಿ ಅಪ್ಕೊಂಡ್ಲು. ಹಾಗೆ ಅವಳನ್ನ ನನ್ನ ತೋಳಲ್ಲಿ ಎತ್ಕೊಂಡು ಬಂದು ನನ್ನ ಟೇಬಲ್ ಮೇಲೆ ಮಲಗಿಸಿ ಅವಳಿಗೆ ಮುತ್ತು ಕೊಡ್ತಾ, ಯಾಕೆ ಇಲ್ಲಿಗೆ ಬಂದೆ ನಿಜ ಹೇಳು ಅಂತ ಕೇಳಿದೆ. ಅದಕ್ಕೆ ಅವಳು, ಬೆಳಗ್ಗೆ ನಾನು ನಿಮ್ಮ ಮುಂದೆ ಬರೀ ಟವಲಲ್ಲಿ ಓಡಾಡ್ತಾ ಇದ್ರು, ನೀವು ನನ್ನನ್ನು ಮುಟ್ಲೇ ಇಲ್ಲ, ಆಗಿಂದ ನಂಗೊಂಥರ ಆಗ್ತಿದೆ, I miss you badly ಅಂದ್ಲು. ಅಷ್ಟೇ ಸಾಕಾಗಿತ್ತು. ಬೆಳಗ್ಗೆಯಿಂದ ನನ್ನನ್ನು ನಾನು ಕಂಟ್ರೋಲ್ ಮಾಡ್ಕೊಂಡಿದ್ದೆ, ಆದರೆ ಈಗ ನನ್ನಿಂದ ಸಾಧ್ಯ ಆಗ್ಲೇ ಇಲ್ಲ. ಅವಳನ್ನ ಚೆನ್ನಾಗಿ ಅನುಭವಿಸೋದಕ್ಕೆ ಶುರು ಮಾಡಿದೆ. ಇನ್ನೇನು ಕೊನೆ ಹಂತದಲ್ಲಿದ್ದೆ. ಅಷ್ಟರಲ್ಲಿ ನನ್ನ ಕ್ಯಾಬಿನ್ ಡೋರ್ ಮತ್ತೆ ಶಬ್ದ ಆಯಿತು. ಇಬ್ರು ದಡಬಡಾಯಿಸಿ ಎದ್ದು ಅಲ್ಲೇ ಇದ್ದಂತಹ ಬಟ್ಟೆ ಹಾಕೊಂಡು ಅಲ್ಲೇ ಬಿದ್ದಿದ್ದಂತಹ ಸೀರೆನ ಸುತ್ಕೊಂಡ್ಲು. ಹೋಗಿ ನಾನು ಕ್ಯಾಬಿನ್ ಡೋರ್ನ ತೆಗ್ದೆ. ಅದೇ ಹುಡುಗಿ ಶ್ರುತಿ ನಿಂತಿದ್ಲು.
ಅವಳ ಮುಖನ ನೋಡಿದ್ರೆ ನಾವು ಒಳಗಡೆ ಏನು ಮಾಡ್ತಾ ಇದ್ದೀವಿ ಅಂತ ಅವಳಿಗೆ ಗೊತ್ತಾಗಿದೆ ಅಂತ ಅನ್ನಿಸ್ತಾ ಇತ್ತು. ಆದರೂ ಕೂಡ ನಾನೇನೋ ತಲೆ ಕೆಡಿಸ್ಕೊಳ್ಳಿಲ್ಲ. ಏನಾಗಬೇಕಾಗಿತ್ತು ಅಂತ ಕೇಳಿದೆ. ಏನೂ ಇಲ್ಲ, ನಿಮ್ಗೊಂದು thanks ಹೇಳಬೇಕಾಗಿತ್ತು ಅಷ್ಟೇ ಅಂದ್ಲು. ಮತ್ತೇನು ಅಂತ ಕೇಳಿದೆ. ಏನಿಲ್ಲ ಅಂತ ಹೇಳಿ ಓಡ್ ಹೋದ್ಲು. ನಾನು.